Hi friends, welcome back to Arsikere Arun YouTube channel. ಒಂದು ಬಿಗ್ ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು ಒಂದು ಬೈಕ್ ಟ್ಯಾಕ್ಸ್ಗೆ. ಯಾಕೆಂದ್ರೆ ತುಂಬಾ ದಿವಸ, ತುಂಬಾ ದಿವಸ ತುಂಬಾ ತಿಂಗಳುಗಳೇ ಆಗೋಯ್ತು, ಒಂದು 2 ತಿಂಗಳು ಆಗೋಯ್ತು, ಬೈಕ್ ಟ್ಯಾಕ್ಸ್ಗೆ ಯಾವುದೇ ಥರ ಒಂದು ಹೊಸ ಹಿಯರಿಂಗ್ ಡೇಟ್ ಕೂಡ ಬಂದಿಲ್ಲ, ಏನೇ ಒಂದು ಅಪ್ಡೇಟ್ ಕೂಡ ಬಂದಿಲ್ಲ. ಬಟ್ ಇವತ್ತು ನಮಗೆ ತಿಳಿದಿರ್ತಕ್ಕಂಥ ಮಾಹಿತಿ ಪ್ರಕಾರ ಏನು, ಜನವರಿ 23ನೇ ತಾರೀಕು ಹೈಕೋರ್ಟ್ನಲ್ಲಿ ಬೈಕ್ ಟ್ಯಾಕ್ಸಿ ಬಗ್ಗೆ ಚರ್ಚೆ ಮಾಡೋಕ್ಕೆ ಒಂದಿಷ್ಟು ಸಮಯ ನಿಗದಿಪಡಿಸಿದಾರಂತೆ. ಬಟ್ ಇದೆಷ್ಟು 100% ಸತ್ಯನೋ 100% ಸುಳ್ಳು ಅಂತ ನಮಗೆ ಗೊತ್ತಿಲ್ಲ. ಬಟ್ ನಮಗೆ ಬಂದಿರೋ ಮಾಹಿತಿ ಪ್ರಕಾರ ನಾವು ತಿಳಿಸ್ಕೊಡ್ತಾ ಇದ್ದೀವಿ. ಇವತ್ತು ಹೈಕೋರ್ಟಲ್ಲಿ ಬೈಕ್ ಟ್ಯಾಕ್ಸಿಗೆ ಒಂದಿಷ್ಟು ಕಾಲಾವಕಾಶ ಕೊಟ್ಟಿದ್ದಾರೆ. ಬೈಕ್ ಟ್ಯಾಕ್ಸಿ ಬಗ್ಗೆ ಏನಾಗ್ಬೋದು ಹಂಗಾರೆ? ಬೈಕ್ ಟ್ಯಾಕ್ಸಿ ಪರ್ಮಿಷನ್ ಬರುತ್ತಾ ಇಲ್ಲ ಏನಾದ್ರು ಪರ್ಮಿಷನ್ ಕೊಡಲ್ವಾ ಅನ್ನೋದೇ ಒಂದು ಎಲ್ಲರಿಗೂ ಒಂದು ಡೌಟ್ ಕಾಡ್ತಾ ಇದೆ. ಬನ್ನಿ, ಇದ್ರ ಬಗ್ಗೆನೂ ಕೂಡ ಮಾತಾಡೋಣ. ಈಗ ಏನಾಗಿದೆಯಪ್ಪ ಅಂದ್ರೆ, 2 ಮಂತ್ಸ್ ಆಗೋಯ್ತು ಆಲ್ರೆಡಿ, ಬೈಕ್ ಟ್ಯಾಕ್ಸಿ ಬಗ್ಗೆ ಯಾವುದೇ ಥರ ಅಫಿಷಿಯಲ್ ಬಂದಿಲ್ಲ ಡೇಟು. ಬಟ್ ಏನಾಗಿದೆ ಅಂದ್ರೆ, ಇದ್ರ ಬಗ್ಗೆ ಎಲ್ಲ ಕೂಲಂಕಷವಾಗಿ ಚರ್ಚೆ ಮಾಡಿದೆ ಕೋರ್ಟು 2 ಮಂತ್ಸಿಂದನು. ಬೈಕ್ ಟ್ಯಾಕ್ಸಿ ಬಗ್ಗೆ ಏನೇನು ಹೊಸ ಹೊಸ ಅಪ್ಡೇಟ್ ಆಯಿತು, ಎಷ್ಟು ಪ್ರಾಬ್ಲಮ್ ಆಯಿತು ಬೈಕ್ ಟ್ಯಾಕ್ಸಿದು ಗೊತ್ತಿರಬೇಕು. ತುಂಬ ಮಿಸ್ಬಿಹೇವ್ ಆಯಿತು, ಆಕ್ಸಿಡೆಂಟ್ಗಳಾಯಿತು, ಇದರಿಂದ ಸೇಫ್ ಇಲ್ಲ, ಇದೆಲ್ಲ ಕೂಡ ಅಪ್ಡೇಟ್ ಆಗೋಗಿದೆ ಕೋರ್ಟ್ಗಳಿಗೆ. ಹಂಗಾಗಿ ಇದು ಒಂದು ಕಡೆ ಎಲ್ಲರೂ ಒಂದು ಸ್ವಲ್ಪ ನೆಗೆಟಿವ್ ಆದ್ರೂ ಆಗ್ಬೋದು ಬೈಕ್ ಟ್ಯಾಕ್ಸ್ಗೆ ಪರ್ಮಿಷನ್ ಬರೋಕ್ಕೆ ಇಲ್ಲ ಅಂತವ. ಹಂಗಿನ್ನ ಪಾಸಿಟಿವ್ ಅಂದ್ಕೊಂಡ್ರೆ ಗೊತ್ತಿರ್ಬೇಕು, ಆಟೋದಲ್ಲಿ ಕೂಡ ಸುಮಾರು ಘಟನೆಗಳು ನಡೆದೋಯ್ತು. ಪ್ರತಿನಿತ್ಯ ಬೈಕ್ ಟ್ಯಾಕ್ಸಿ ಅವ್ರನ್ನ ಹಿಡಿದ್ಬಿಟ್ಟು ಗಲಾಟೆ ಮಾಡೋದು, ಕೀ ಕಿತ್ಕೊಳ್ಳೋದು, ಬೈಯೋದು, ಹೊಡಿಯೋದು, ಈ ಬಾಯಿ ಬಂದಂಗೆ ಈ ಥರ ತುಂಬ ಗಲಾಟೆಗಳಾಗೋಗಿದೆ ಬೈಕ್ ಆಟೋದವ್ರದ್ದು ಕೂಡ. ಇದೆಲ್ಲ ಕೂಡ ನ್ಯೂಸ್ ಅಪ್ಡೇಟ್ ಆಗೇ ಆಗಿದೆ ಕೋರ್ಟಲ್ಲಿ. ಹಂಗಾಗಿ ಏನಾಗುತ್ತೆ ಇವತ್ತಂತ ಎಲ್ಲರೂ ಕೂಡ ಅದೇ ಒಂದು ಚರ್ಚೆ ಮಾಡ್ತಾ ಇದ್ದಾರೆ. ಇವೆಲ್ಲ ನೋಡ್ಕೊಂಡು ಏನೋ ಒಂದು ಬೈಕ್ ಟ್ಯಾಕ್ಸಿಗೆ ಇಂದಿಷ್ಟು ಜನ ಅಂತ ಒಂದು ಪರ್ಮಿಷನ್ ಕೊಟ್ಟರೆ, ಒಂದು ಕರ್ನಾಟಕದವ್ರಿಗೆ ಆಗಿ ಒಂದು ಆದ್ಯತೆ ಕೊಟ್ಟು ಮೊದಲ ಆದ್ಯತೆನ, ಖಂಡಿತ ನಿಜವಾಗ್ಲೂ ತುಂಬ ಅಂದ್ರೆ ತುಂಬ ಒಳ್ಳೇದಾಗುತ್ತೆ ಎಷ್ಟೆಲ್ಲ ರೈಡರ್ಗಳಿಗೆ. ಏನಿವತ್ತು 3 ಲಕ್ಷ ರೈಡರ್ಸ್ಗಳು ಕೆಲಸ ಮಾಡ್ತಾ ಇರಲ್ಲ ಬೈಕ್ ಟ್ಯಾಕ್ಸಿಲಿ, ರಾಪಿಡೋ ಆಗಿರ್ಬೋದು, ಓಲಾ ಆಗಿರ್ಬೋದು, ಊಬರ್ ಆಗಿರ್ಬೋದು, ಇದೆಲ್ಲ ಒಂದು ಕಂಪ್ನಿಗೆ ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ, ಅವ್ರದ್ದೇ ಆದಂಥ ಒಂದು ಜೀವನ ಕಟ್ಕೊಂಡಿದ್ದಾರೆ ಈ ಕಂಪ್ನಿಂದವ. ಅದೇ ಆದಂಥ ಒಂದು ಫ್ಯಾಮಿಲಿ ಎಲ್ಲ ಒಂದು ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ದಾರೆ. ಇನ್ ಕೇಸ್ ಇದೇನಾದ್ರು ಸಡನ್ ಅಂತ ಬ್ಯಾನ್ ಆಗ್ಬಿಟ್ರೆ ತುಂಬಾ ಕಷ್ಟ ಆಗ್ಬಿಡುತ್ತೆ. ಇದನ್ನು ಕೂಡ ಅಷ್ಟೇ ಹೈಕೋರ್ಟಲ್ಲಿ ನ್ಯಾಯಾಧೀಶರು ಇವತ್ತು ಯೋಚನೆ ಮಾಡಲೇಬೇಕು ಬ್ಯಾನ್ ಮಾಡೋಕ್ಕೂ ಕೂಡ. ಹಂಗಾಗಿ ನನ್ನ ಅನಿಸಿಕೆ ಏನಪ್ಪ ಅಂದ್ರೆ, ಬ್ಯಾನ್ ಮಾಡ್ತಕ್ಕಂಥ ಸಾಧ್ಯತೆ ಕಮ್ಮಿ ಇದೆ ಅನ್ಸುತ್ತೆ. ಬಟ್ ಎಲ್ಲ ರಾಜ್ಯ ಸರ್ಕಾರದ ಒತ್ತಡ ಜಾಸ್ತಿಯಾಗಿ ಹೈಕೋರ್ಟಲ್ಲಿ ನ್ಯಾಯಾಧೀಶರಿಗೆ ಏನಾದ್ರು ಬ್ಯಾನ್ ಆದರೂ ಆಗ್ಬೋದು. ಇದು ಕೂಡ ಹೇಳಕ್ಕಾಗಲ್ಲ. ಯಾಕಂದ್ರೆ ನಮ್ಮ ರಾಜ್ಯ ಸರ್ಕಾರದವ್ರು ಆಲ್ರೆಡಿ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿದ್ದಾರೆ, ಕರ್ನಾಟಕದಲ್ಲಿ ನಾವು ಯಾವುದೇ ಕಾರಣಕ್ಕೂ ವೈಟ್ ಬೋರ್ಡಲ್ಲಿ ಬೈಕ್ ಟ್ಯಾಕ್ಸಿನ ಓಡಿಸೋಕ್ಕೆ ಪರ್ಮಿಷನ್ ಕೊಡಲ್ಲ. ಏನು ಈ ಕಮಿಟಿ ರಚನೆ ಮಾಡಿದ್ರಲ್ಲ, ಅವರು ಕೂಡ ಅದೇ ಅಫಿಷಿಯಲ್ ಆಗಿ ಸಬ್ಮಿಟ್ ಮಾಡಿದ್ದಾರೆ ಕೋರ್ಟ್ಗೆ, ಬೈಕ್ ಟ್ಯಾಕ್ಸ್ಗೆ ಯಾವುದೇ ಥರ ವೈಟ್ ಬೋರ್ಡಲ್ಲಿ ನಾವು ಪರ್ಮಿಷನ್ ಕೊಡಲ್ಲ ಅಂತ. ಹಿಂಗಾಗಿ ಈ ಒಂದು ಏನಾದ್ರು ಒತ್ತಡದ ಮೇರೆಗೆ ಬೈಕ್ ಟ್ಯಾಕ್ಸ್ಗೆ ಪರ್ಮಿಷನ್ ಇಲ್ಲ ಅಂತ ಏನಾದ್ರು ಹೈಕೋರ್ಟಿಂದ ಬಂದ್ರೆ ಅಂದ್ರೂ ತುಂಬಾ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ. ಸಡನ್ ಅಂತ ನಾಳೆ ಏನಾದ್ರು ಅಫಿಷಿಯಲ್ ಆಗಿ ಅನೌನ್ಸ್ ಮಾಡ್ತಿದ್ರು ಕೋರ್ಟಲ್ಲಿ, ಇನ್ ಮುಂದೆ ಕರ್ನಾಟಕದಲ್ಲಿ ಯಾವುದೇ ತರ ಬೈಕ್ ಟ್ಯಾಕ್ಸಿ ಚಾಲನೆ ಇಲ್ಲ, ಇವತ್ತು ಕಂಪ್ಲೀಟ್ ಆಗಿ ಬ್ಯಾನ್ ಮಾಡ್ತಾ ಇದೀವಿ, ಈ ತರ ನಾವು ನ್ಯೂಸ್ ಬಂದ್ಬಿಟ್ಟೆ ಫುಲ್ ಶಾಕಿಂಗು.
ಎಲ್ಲರಿಗೂ ಇವತ್ತು. ಹಂಗಾಗಿ ಇದು ಒಂಥರ ಎಲ್ಲೋ ಒಂದ್ ಕಡೆ ಭಯ ಕಾಡ್ತಾ ಇದೆ ಬೈಕ್ ಟ್ಯಾಕ್ಸಿ ರೈಡರ್ಸ್ಗೆ. ಬಟ್ ಏನೋ ಒಂದ್ ಕಡೆ ರಾಯರ್ ಕೂಡ ಮನ ನೊಂದು, ಯಾಕಂದ್ರೆ ಎಲ್ಲ middle class family, low class family ಒಂದು ಡೆಲಿವರಿ ಫೀಲ್ಡ್ ಅಲ್ಲಿ ಬೈಕ್ ಟ್ಯಾಕ್ಸಿಯಲ್ಲಿ ಮಾಡ್ತಾ ಇರೋದ್ರಿಂದವ ಅವ್ರ ಕಷ್ಟ ಸುಖಗಳನ್ನ ಅರ್ಥ ಮಾಡ್ಕೊಂಡು ಏನೋ ಒಂದು ಹೊಸ ರೂಲ್ಸ್ ಅಂಡ್ ರೆಗ್ಯುಲೇಷನ್ ತಂದು ಬೈಕ್ ಟ್ಯಾಕ್ಸ್ಗೆ ಪರ್ಮಿಷನ್ ಕೊಟ್ಟರು ಕೊಡ್ಬೋದು, ಹೇಳಕ್ಕಾಗಲ್ಲ. ಇದು ಒಂದು ಹೋಪ್ಸ್ ಇದೆ. ಯಾಕೆಂದ್ರೆ ಎಲ್ಲ ನಾವು ನೆಗೆಟಿವ್ ಆಗಿ ಥಿಂಕ್ ಮಾಡೋಕ್ಕಾಗಲ್ಲ, ಪಾಸಿಟಿವ್ ಆಗಿ ಥಿಂಕ್ ಮಾಡಲೇಬೇಕಾಗತ್ತೆ. ಯಾಕೆಂದ್ರೆ ಇಲ್ಲಿ ನಾವು ಕೋಟ್ಯಾಧೀಶರು ಯಾರೇನು ಬಂದು ಕೆಲಸ ಮಾಡ್ತಾ ಇಲ್ಲ ಬೈಕ್ ಟ್ಯಾಕ್ಸಿಲಿ. ಹಾಗಾಗಿ ಎಲ್ಲ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಕೆಲಸ ಮಾಡ್ತಾ ಇದ್ದಾರೆ. ಮಿಡಲ್ ಕ್ಲಾಸ್ ಪಬ್ಲಿಕ್ಸ್ ಕೂಡ ಈ ಬೈಕ್ ಟ್ಯಾಕ್ಸಿನ ಯೂಸ್ ಮಾಡ್ತಾ ಇರೋದು. ಲಕ್ಷಾಧೀಶರು, ಕೋಟ್ಯಾಧೀಶರು ಯಾರು ಬೈಕ್ ಟ್ಯಾಕ್ಸಿ ಯೂಸ್ ಮಾಡ್ತಾ ಇಲ್ಲ, ಎಲ್ಲ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿನೇ ಬೈಕ್ ಟ್ಯಾಕ್ಸಿ ಯೂಸ್ ಮಾಡ್ತಾ ಇದ್ದಾರೆ. ಎಷ್ಟೋ ಜನ ಆಟೋಕ್ಕೆ, ಕ್ಯಾಬ್ಗೆ ದುಡ್ಡು ಕೊಟ್ಟು ಹೋಗೋಕ್ಕಾಗಲ್ಲ, 300-400 ರೂಪಾಯಿ ಗಟ್ಲೆನೆ. ಹಂಗಾಗಿ ಬೈಕ್ ಟ್ಯಾಕ್ಸಿಲಿ ಒಂದು 50 ರೂಪಾಯಿಲಿ ಆ ಒಂದು ಪ್ಲೇಸಿಗೆ ತಲುಪಿಬಿಡ್ತಾರೆ. ಒಂದು ಬೇಗನೂ ಕೂಡ ಹೋಗ್ತಾರೆ, ಆಫೀಸ್ಗಾಗಿರ್ಬೋದು, ಒಂದು ರೈಲ್ವೆ ಸ್ಟೇಷನ್ಗೆ, ಬಸ್ ಸ್ಟಾಪ್ಗೆ, ಎಲ್ಲಿಗೆ ಆಗಲಿ. ಹಂಗಾಗಿ ಎಲ್ಲ ಒಂದು ಯೋಚನೆ ಮಾಡಬೇಕು ಪಬ್ಲಿಕ್ಸ್. ಯಾಕಂದ್ರೆ ತುಂಬ ಸ್ಟೇಟಲ್ಲಿ ರನ್ ಆಗ್ತಾ ಇರೋದ್ರಿಂದ ನಮ್ಮ ಕರ್ನಾಟಕದಲ್ಲಿ ಯಾಕೆ ಕೊಡಬಾರ್ದು ಪರ್ಮಿಷನ್, ಇಲ್ಲೂ ಕೂಡ ಕೊಟ್ಟು ನೋಡೋಣ. ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್, ಈ ರೂಲ್ಸ್ನ ಫಾಲೋ ಮಾಡ್ತಾರಾ ಅಂತ ಒಂದು ರೂಲ್ಸ್ ಹೊಸ ಜಾರಿಗೆ ತಂದು ಪರ್ಮಿಷನ್ ಕೊಟ್ಟರೆ ಖಂಡಿತ ರೂಲ್ಸ್ನ ನಮ್ಮ ರೈಡರ್ಸ್ ಜಾರಿ ಫಾಲೋ ಮಾಡೇ ಮಾಡ್ತಾರೆ. ಏನೇ ಒಂದು ಕಾನೂನು, ಏನೇ ಒಂದು ರೂಲ್ಸ್, ಹೊಸ ರೂಲ್ಸ್ ತಂದು ಒಂದು ಫುಲ್ ಹೆಲ್ಮೆಟ್ ಇರ್ಬೋದು, ಕಸ್ಟಮರ್ಗೆ ಪ್ಯಾಸೆಂಜರ್ಗೆ ಒಂದು ಇನ್ಸೂರೆನ್ಸ್ ಕ್ಲೈಮ್ ಆಗೋ ಥರ ಇರ್ಬೋದು, ಕಂಪ್ನಿಗೆ ಒಂದು ಹೊಸದಾಗಿ ವಾರ್ನಿಂಗ್ ಕೊಟ್ಟು ಈ ಥರ ಇನ್ನೂ ಅನೇಕ ರೂಲ್ಸ್ಗಳು ಏನಾದ್ರು ತಂದು ಒಂದು ಯೆಲ್ಲೋ ಬೋರ್ಡು ಇಲ್ಲ ಯಾವ್ದಾದ್ರು ಇನ್ನೂ ಬೇರೆ ಅದರ್ವೈಸ್ ಏನೋ ಒಂದು ರೂಲ್ಸ್ ತಂದು ಪರ್ಮಿಷನ್ ಕೊಟ್ಟರೆ ಖಂಡಿತ ರೂಲ್ಸ್ನ ಫಾಲೋ ಮಾಡೇ ಮಾಡ್ತಾರೆ. ಯಾಕೆಂದ್ರೆ ಇದರಿಂದ ಜೀವನ ಕಟ್ಕೊಂಡಿದ್ದಾರೆ, ಇದರಿಂದ ಅನ್ನ ತಿಂತಾ ಇದ್ದಾರೆ, ಇದೇ ಅವರಿಗೆ ಜೀವನದ ಆಧಾರ ಸ್ತಂಭವಾಗಿರೋದ್ರಿಂದ ಯಾವುದೇ ಕಾರಣಕ್ಕೂ ಬಿಡೋಕ್ಕಾಗಲ್ಲ. ಬೇರೆ ಕೆಲಸ ಹೋಗಿ ಇಷ್ಟು ಸಂಪಾದನೆ ಮಾಡೋಕ್ಕಾಗಲ್ಲ ಬೇರೆ ಕೆಲಸದಲ್ಲಿ. ಹಂಗಾಗಿ ಗೌರ್ಮೆಂಟಿಂದ ಏನೇ ಒಂದು ಅಫಿಷಿಯಲ್ ಆಗಿ ರೂಲ್ಸ್ ತಂದ್ರೆ ಖಂಡಿತ ರೂಲ್ಸ್ ಫಾಲೋ ಮಾಡಿ ರೈಡರ್ಸ್ ಡ್ಯೂಟಿ ಮಾಡೇ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ನಮಗೂ ಕೂಡ ಇದೆ. ಹಂಗಾಗಿ ಇವತ್ತು ಇದೆಲ್ಲ ಒಂದು ಚರ್ಚೆ ಹಾಗೆ ಆಗುತ್ತೆ. ಈ 2 ತಿಂಗಳಿಂದ ಏನೆಲ್ಲ ನಡೆದೋಯ್ತು, ಪಾಸಿಟಿವ್ ನೆಗೆಟಿವ್ ಬೈಕ್ ಟ್ಯಾಕ್ಸಿದಾಗಿರ್ಬೋದು, ಆಟೋದಾಗಿರ್ಬೋದು, ಇದೆಲ್ಲ ಒಂದು ಕೂಲಂಕುಷವಾಗಿ ಚರ್ಚೆ ಹಾಗೆ ಆಗುತ್ತೆ ಇವತ್ತು ಅಂತ ನಾವು ಅಂದ್ಕೊಂಡಿದೀವಿ. ಬಟ್ ಒಂದಿಷ್ಟು ಸಮಯ ಕೊಟ್ಟಿದ್ದಾರಂತೆ ಬೈಕ್ ಟ್ಯಾಕ್ಸಿಗೆ ಒಂದು ವಿಚಾರವಾಗಿ ಮಾತುಕತೆ ಆಡೋಕ್ಕೆ. ತುಂಬಾ ದಿನ ಆಗಿತ್ತಲ್ಲ, ಇದ್ರ ಬಗ್ಗೆ ಏನೇ ಒಂದು ಡಿಸ್ಕಸ್ ಆಗಿಲ್ಲ, ಏನೇ ಒಂದು ಅಫಿಷಿಯಲ್ ಅನೌನ್ಸ್ ಕೂಡ ಬಂದಿಲ್ಲ. ಬಟ್ ಇವತ್ತು ನಮಗೆ ಮಾಹಿತಿ ಬಂದಿರೋ ಪ್ರಕಾರ ಇವತ್ತು ಜನವರಿ 23ನೇ ತಾರೀಕು ಬೈಕ್ ಟ್ಯಾಕ್ಸಿಗೆ ಒಂದಿಷ್ಟು ಕಾಲಾವಕಾಶ ಕೊಟ್ಟಿದ್ದಾರೆ ಮಾತಾಡೋಕ್ಕೆ. ಪರ್ಮಿಷನ್ ಕೊಡ್ತಾರ, ಇವತ್ತೇ ಒಂದು ಫೈನಲ್ ಡಿಸೈಡ್ ಆಗ್ಬಿಡುತ್ತಾ ಅಂತಂದು ಹೇಳಕ್ ಆಗ್ತಾ ಇಲ್ಲ. ಎಲ್ಲ ಮತ್ತೆ ಮುಂದೆ ಡೇಟ್ ಹೋಗ್ಬೋದು. ಯಾಕಂದ್ರೆ ಇಂಥ ಸುಮಾರು ಡೇಟ್ಗಳು ಕೊಟ್ಟಿದ್ದಾರೆ, ಇದೇನು ಒಂದು ಎರಡಲ್ಲ, ಇದು ಈ ತರ ಸುಮಾರು ನೂರಾರು ಡೇಟ್ ಬಂದಿದ್ದಾವೆ, ನೂರಾರು ಡೇಟ್ ಪೋಸ್ಟ್ ಪೋನ್ ಆಗಿದ್ದಾವೆ, ಚರ್ಚೆ ಆಗ್ತಾನೆ ಇದೆ. ಬಟ್ ನಾ ಇವತ್ತು ಇದೇ ತರ ಬರಂದು ಪರ್ಮಿಷನ್ ಮತ್ತೆ ಮುಂದಕ್ಕೆ ಹೋಗುತ್ತಾ, ಇಲ್ಲಿ ಇವತ್ತೇ ಫೈನಲ್ ಅಂತಿಮ ತೀರ್ಮಾನ ಆಗೋಗ್ಬಿಡುತ್ತಾ ಬೈಕ್ ಟ್ಯಾಕ್ಸಿಗೆ ಹೇಳಕ್ಕಾಗಲ್ಲ. ಯಾಕಂದ್ರೆ ಇವಾಗ ಗೊತ್ತಿರಬೇಕು, ಸುಮಾರು ಸಂಘಟನೆಗಳು ಆಟೋ ಪರವಾಗಿ ನಿಂತುಬಿಟ್ಟಿದೆ ಇವಾಗ. ಯಾಕೆಂದ್ರೆ ಆಟೋಕ್ಕೆ ಬಾಡಿಗೆ ಬರ್ತಾ ಇಲ್ಲ, ಬೈಕ್ ಟ್ಯಾಕ್ಸಿಯಿಂದ ತುಂಬಾ ಅನ್ಯಾಯ ಆಗ್ತಾ ಇದೆ ಇವತ್ತು ಆಟೋದವ್ರಿಗೆ, ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ. 500 ರೂಪಾಯಿ ಅಲ್ಲ 200 ರೂಪಾಯಿ ಸಂಪಾದನೆ ಆಗ್ತಾ ಇಲ್ಲ ಪ್ರತಿನಿತ್ಯ.
ತುಂಬಾ ಜನ ಕಷ್ಟ ಅನುಭವಿಸ್ತಾ ಇದ್ದಾರೆ. ಈ ತರ ಎಲ್ಲ ವಿಡಿಯೋಗಳು ನೋಡಿ ನೋಡಿ ಏನಾಗಿದೆ, ಸುಮಾರು ಸಂಘಟನೆಗಳು ಇವಾಗ ಆಟೋ ಪರವಾಗಿ ನಿಂತ್ಕೊಂಡು ಈ ಏನು ರಾಪಿಡೋ, ಓಲಾ, ಊಬರ್ ಏನು ಅಗ್ರಿಗೇಟ್ ಕಂಪ್ನಿಗಳಿದಾವಲ್ಲ, ಇದ್ರ ವಿರುದ್ಧವಾಗಿ ಹೋರಾಡ್ತಾ ಇದ್ದಾರೆ. ಈ ಕಂಪ್ನಿಗಳು ಬ್ಯಾನ್ ಆಗಬೇಕು, ಕರ್ನಾಟಕದಿಂದ ಒಂದು ತೊಲಗಿಸ್ಬೇಕು ಅನ್ನೋ ಒಂದು ಹೋರಾಟ ನಡೀತಾ ಇದೆ ಇವಾಗ. ಹಂಗಾಗಿ ಇವೆಲ್ಲ ನೋಡ್ಕೊಂಡ್ರೆ ಬೈಕ್ ಟ್ಯಾಕ್ಸಿಗೆ ಹಿನ್ನೆಲೆ ಆದ್ರೂ ಆಗ್ಬೋದು, ಹೇಳಕ್ಕಾಗಲ್ಲ. ಯಾಕೆಂದ್ರೆ ಬೈಕ್ ಟ್ಯಾಕ್ಸಿ ಪರವಾಗಿ ಯಾರು ಬಂದಿಲ್ಲ ಇವತ್ತವರೆಗೂ ಹೋರಾಟಕ್ಕೆ. ಬೈಕ್ ಟ್ಯಾಕ್ಸಿ ಪರವಾಗಿ ಅವ್ರ ರೈಡರ್ಗಳೇ ಹೋರಾಡಬೇಕು. ಬೈಕ್ ಟ್ಯಾಕ್ಸಿ ಪರವಾಗಿ ಯಾವುದೇ ಒಂದು ಸ್ಟ್ರಾಂಗ್ ಆಗಿರ್ತಕ್ಕಂಥ ಒಂದು ಕಮಿಟಿ ಇಲ್ಲ, ಇದಕ್ಕೆ ಯಾವುದೇ ಒಂದು ಸಂಘಗಳು ಬಂದಿಲ್ಲ ಬೈಕ್ ಟ್ಯಾಕ್ಸಿ ಪರವಾಗಿ ಹೋರಾಡಕ್ಕೆ. ಯಾಕೆಂದ್ರೆ ಬೈಕ್ ಟ್ಯಾಕ್ಸಿ ಮಾಡ್ತಿರೋದು ನಮ್ಮ ಕನ್ನಡದವರೇ, ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿನೇ. ಬಟ್ ಬೈಕ್ ಟ್ಯಾಕ್ಸಿಗೆ ಯಾರು ಸಪೋರ್ಟ್ ಮಾಡ್ತಾ ಇಲ್ಲ. ಹಂಗಾಗಿ ಏನು ಮಾಡೋಕ್ಕಾಗಲ್ಲ. ಇವತ್ತು ಬೈಕ್ ಟ್ಯಾಕ್ಸಿ ವಿರೋಧವಾಗಿ ಎಲ್ಲ ಚರ್ಚೆಗಳು ನಡೀತಾ ಇದೆ, ಅದ್ರ ವಿರೋಧವಾಗಿ ಸಂಘಟನೆಗಳು ಕೆಲಸ ಮಾಡ್ತಾ ಇವೆ. ಬಟ್ ಏನಾಗುತ್ತೆ ಆಗ್ಲಿ, ಅದು ಅವ್ರವ್ರಿಗೆ ಬಿಟ್ಟಿದ್ದ ಅನಿಸಿಕೆ, ನಾವೇನು ಮಾಡೋಕ್ಕಾಗಲ್ಲ. ಬೈಕ್ ಟ್ಯಾಕ್ಸಿಗೆ ಪರ್ಮಿಷನ್ ಬಂದರೆ ಸಂತೋಷವಾಗಿ ಡ್ಯೂಟಿ ಮಾಡೋಣ, ಬಂದಿಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ, ಬೇರೆ ಡ್ಯೂಟಿ ಮಾಡಲೇಬೇಕಾಗತ್ತೆ, ಬೇರೆ ಆಪ್ಷನ್ ಇಲ್ಲ. ಹುಟ್ಸಿದ್ದೇನೆ ಹುಲ್ ಮೇಸಲ್ಲ, ಇದೆಲ್ಲ ಇನ್ನೊಂದು ಕೆಲಸ ಇದ್ದೇ ಇರುತ್ತೆ. ಸಂಪಾದನೆ ಸ್ವಲ್ಪ ಕಮ್ಮಿ ಆಗ್ಬೋದು, ಬಟ್ ಏನು ಹೊಟ್ಟೆಗೆ ಎಲ್ಲರೂ ಅನ್ನನೇ ತಿನ್ನೋದು, ಇಷ್ಟು ತಿನ್ನೋದಕ್ಕೆ ಇಷ್ಟಾರು ತಿಂದೇ ತಿಂತಾರೆ ಅಷ್ಟೇ, ಅದೊಂದು ನಂಬಿಕೆ ಇದ್ದೇ ಇದೆ. ಹಂಗಾಗಿ ಇವತ್ತೆಲ್ಲರೂ ಕೂಡ ಹೈಕೋರ್ಟ್ನ ಒಂದು ಏನು ಅಫಿಷಿಯಲ್ ರಿಪೋರ್ಟ್ ತೀರ್ಮಾನ ಬರುತ್ತೆ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದೀವಿ. ಸಂಜೆ ಒಳಗಡೆ ಖಂಡಿತ ಇದ್ರದ್ದು ಏನಾದ್ರು ಅಫಿಷಿಯಲ್ ಆಗಿ ಬೈಕ್ ಟ್ಯಾಕ್ಸಿ ಏನೇ ಬಂದ್ರೆ ಖಂಡಿತ ತಿಳಿಸ್ಕೊಡ್ತೀನಿ. ಪರ್ಮಿಷನ್ನು ಬಂತಾ ಇಲ್ವಾ, ಎಲ್ಲಾರು ಮುಂದೆ ಪೋಸ್ಟ್ ಪೋನ್ ಆಯ್ತಾ ಡೇಟು, ಇಲ್ಲ ಇವತ್ತೇನಾದ್ರು ಈ ನ್ಯೂಸ್ ಏನಾದ್ರು ಇದು ಫೇಕ್ ನ್ಯೂಸಾ, ಏನಾದ್ರು ಈ ಥರ ಹೈಕೋರ್ಟಲ್ಲಿ ಇವತ್ತು ಬೈಕ್ ಟ್ಯಾಕ್ಸಿಗೆ ಒಂದು ಟೈಮ್ ನಿಗದಿಪಡಿಸಿದ್ದಾರೆ ಅಂತ ಹೇಳಿದಾರಲ್ಲ, ಇದೆಲ್ಲ ಕೂಡ ಸಂಜೆ ಒಳಗಡೆ ಏನೇ ಅಂದ್ರೆ ಗೊತ್ತಾಗಿ ಗೊತ್ತಾಗುತ್ತೆ. ಹಾಗಾಗಿ ಏನೇ ಬಂದ್ರು ಸಂಜೆ ಒಳಗಡೆ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡೇ ಬಂದು ಮಾಡಿದ್ರೆ ಖಂಡಿತ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, have a nice day. Jai Hind, Jai Karnataka ಮಾತೆ.